ಈ ದಿನ ನಮ್ಮ ಹಿರಿಯ ದೇಶ ಕಂಡಂತ ಅಪ್ರತಿಮ ನಾಯಕ, ಮಹಾನ್ ಚೇತನ, 3 ಬಾರಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾಗಿ ಮತ್ತು ಮಾಜಿ ಕೇಂದ್ರದ ಸಚಿವರಾಗಿ ಸಹ ಇವತ್ತು ದೇಶಕ್ಕೆ ಇವತ್ತು ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಧೀಮಂತ ನಾಯಕರಾಗಿರ್ತಕ್ಕಂತಹ ಸಮಾಜವಾದಿ ಪಕ್ಷದ ಸಂಸ್ಥಾಪಕರಾಗಿರ್ತಕ್ಕಂಥ ಮುಲಾಯಂಸಿಂಗ್ ಯಾದವ್ ರವರ ಈ ದಿನ ಒಂದು ಜಯಂತ್ಯೋತ್ಸವವನ್ನು ಸಹ ಆಚರಿಸುತ್ತಿದ್ದು, ಅವರಿಗೆ ನಾನು ಜನ್ಮದಿನದ ಶುಭಾಶಯಗಳನ್ನು ನಾನು ಕೋರ್ತಾ ಈ ಸಂದರ್ಭದಲ್ಲಿ ಇವತ್ತು ಸಮಾಜವಾದಿ ಪಕ್ಷಕ್ಕೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಏನಪ್ಪಾ ಒಡನಾಟ ಅಂತ ಹೇಳಿದ್ರೆ, ಇವತ್ತು ಅಮೇಥಿ ಕ್ಷೇತ್ರ ಇರ್ಬೋದು ಮತ್ತು ರಾಯಬರೇಲಿ ಕ್ಷೇತ್ರ ಇರ್ಬೋದು, ಈ ಎರಡೂ ಕ್ಷೇತ್ರದಲ್ಲಿ ಇವತ್ತು ಸಮಾಜವಾದಿ ಪಕ್ಷ ಇಲ್ಲಿಯ ತನಕ ತನ್ನ ಪಕ್ಷದ ಯಾವುದೇ ಒಂದು ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸದೇ ಇರೋದೇ ಇವತ್ತು ನಿಜವಾಗಿಯೂ ಸಮಾಜವಾದಿ ಪಕ್ಷಕ್ಕೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಇರ್ತಕ್ಕಂಥ ಒಂದು ಪ್ರೇಮ ವಿಶ್ವಾಸ. ಅದೇ ನಿಟ್ಟಿನಲ್ಲಿ ಸಹ ಇವತ್ತು ಏನು ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಿಂದಿನ ಸಂಸದರಾಗಿರ್ತಕ್ಕಂಥ ಅಖಿಲೇಶ್ ಯಾದವ್ ರವರು ಅವರು ಸಹ ಅಷ್ಟೇನೆ, ಅವರ ತಂದೆಯವರು ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಜೊತೆ ಒಂದು ಒಡನಾಟವನ್ನು ಇಟ್ಕೊಂಡು ಇವತ್ತು ರಾಜಕಾರಣ ಮಾಡ್ತಿದ್ರು, ಅದೇ ನಿಟ್ಟಿನಲ್ಲೇ ಸಹ ಇವತ್ತು ನಮ್ಮ ಅಖಿಲೇಶ್ ಯಾದವ್ ರವರು ಸಹ ಕಾಂಗ್ರೆಸ್ ಪಕ್ಷದ ಜೊತೆ ಒಂದು ಒಳ್ಳೆ ಒಡನಾಟ ಇಟ್ಟಿದ್ದಾರೆ. ಇವತ್ತು ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಜೊತೆ ಜೊತೆ ಹೋಗ್ತದೆ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಪಕ್ಷದ ನಮ್ಮ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಸಾಹೇಬರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮದತ್ತ ಬರ್ತಾ ಇದ್ದಾರೆ. ಅವರ ಒಂದು ನಿರೀಕ್ಷೆಯಲ್ಲಿ ಇವತ್ತು ಇಡೀ ಜನ, ಇವತ್ತು ಸಮಾಜವಾದಿ ಪಕ್ಷದ ನಾಯಕರು, ಮುಖಂಡರುಗಳು ಮತ್ತು ಇನ್ನು ಅನೇಕರು ಸಹ ಇವತ್ತು ಅವರ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಮುಲಾಯಂಸಿಂಗ್ ಯಾದವ್ ಅವರು ಇದ್ದಂತಹ ಸಂದರ್ಭದಲ್ಲಿ, ಲಲ್ಲು ಪ್ರಸಾದ್ ಯಾದವ್ ಅವರು ಇದ್ದಂತಹ ಸಂದರ್ಭದಲ್ಲಿ ಬಹುಶಃ ಅಂತ ನಿಜವಾಗಿ ಅವರಂತಹ ಒಂದು ಮಹಾನ್ ನಾಯಕರ ಒಂದು ಕೊರತೆ ಇವತ್ತು ಬಹಳ ಎತ್ತು ಕಾಣ್ತಾ ಇದೆ ಸಂಸತ್ನಲ್ಲಿ. ಇವತ್ತು ದೇಶಕ್ಕೋಸ್ಕರ, ಇವತ್ತು ಜನಗಳ ಪರ, ಇವತ್ತು ದೇಶದ ಜನಕ್ಕೋಸ್ಕರ, ಕಟ್ಟ ಕಡೆಯ ಮನುಷ್ಯನಿಗೋಸ್ಕರ ಇವತ್ತು ಮುಲಾಯಂಸಿಂಗ್ ಯಾದವ್ ಅವರಾಗಿರ್ಬೋದು, ಲಾಲೂ ಪ್ರಸಾದ್ ಯಾದವ್ ಅವರಾಗಿರ್ಬೋದು, ಮತ್ತು ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಜೊತೆ ಜೊತೆಯಲ್ಲಿ ಇವತ್ತು ಅಖಿಲೇಶ್ ಯಾದವ್ ರವರು ಮತ್ತು ಎಲ್ಲ ಸಮಾಜವಾದಿ ಪಕ್ಷದ ಮುಖಂಡರುಗಳು ಸಹ ಇವತ್ತು ಸಾಕಷ್ಟು ಒಡನಾಟ ಮಾಡಿದ್ದಾರೆ. ಇವತ್ತು ಈ ಒಂದು ಬಿಜೆಪಿ ಪಕ್ಷ ಏನು ಇವತ್ತು ಅಧಿಕಾರದಲ್ಲಿದೆ, ಇವತ್ತು ಅವರು ಬರೀ ಒಂದು ಸುಳ್ಳು, ಅಪಪ್ರಚಾರ, ಮೋಸದ ಕೋಮುಗಲಭೆಯನ್ನು ಸೃಷ್ಟಿ ಮಾಡಿ ನೋಡ್ತಾ ಇರ್ತೀರಿ. ಈ ಮೊನ್ನೆ ಆದಂತ ಉತ್ತರ ಪ್ರದೇಶದಲ್ಲಿ ಆದಂತ ಒಂದು ಚುನಾವಣೆ, ಉಪಚುನಾವಣೆಯಲ್ಲಿ ಅವರು ಒಂದು ತಂತ್ರ ಹೂಡುವಂಥದ್ದು ಇದೆಲ್ಲ ಬಹಳ ದಿವಸ ನಡೆಯಲ್ಲ. ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಇವತ್ತು ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಒಂದು ಜೊತೆಗೂಡಿ ಒಂದು ಸರ್ಕಾರ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮುಂದೆ ಬರ್ತಕ್ಕಂತಹ ಚುನಾವಣೆಯಲ್ಲಿ ಇವತ್ತು ಇಡೀ ದೇಶದ ಜನ ನೋಡ್ತಾ ಇದ್ದಾರೆ ಇವರ ಒಂದು ಇದನ್ನ. ಮತ್ತು ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮುಲಾಯಂಸಿಂಗ್ ಯಾದವ್ ಅವರಿಗೆ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಮಹೇಶ್ ಹಾರೋಗೆರೆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವಿಭಾಗ.
जय मुलायम सिंह यादव जी की जय, समाजवादी पार्टी की जय, अखिलेश यादव जी की जय, अखिलेश यादव जी।